ಓಂ ಶಾಂತಿ. ಅಮೃತ ವೇಳೆಯ ಮಹತ್ವದ ಕಂಟಿನ್ಯೂಷನ್ ಭಾಗವನ್ನು ಕೇಳೋಣ. ಅಮೃತ ವೇಳೆ ಬ್ರಹ್ಮ ಬಾಬಾ ಅವರ ವಿಶೇಷ ಪಾತ್ರ ಇದೆ. ಹೇಗೆ ಸಾಕಾರದಲ್ಲಿ ತಾಯಿ ತನ್ನ ಮಕ್ಕಳ ಒಂದು ಛತ್ರಛಾಯೆಯಾಗಿ ಅವರ ಪಾಲನೆಯನ್ನು ಮಾಡ್ತಾರೆ, ಅದೇ ರೀತಿ ಅಮೃತ ವೇಳೆಯಿಂದ ಬ್ರಹ್ಮ ಮಾ ಅವರು ಕೂಡ ಎಲ್ಲ ಕಡೆಯ ಮಕ್ಕಳ ಒಂದು ರೂಪರೇಖೆಗಳನ್ನು ನೋಡುತ್ತಾ ಅವರ ಪಾಲನೆಯನ್ನು ಮಾಡುತ್ತಾರೆ. ಅಂದರೆ ಬ್ರಹ್ಮ ಬಾಬಾ ಅವರು ಅಮೃತ ವೇಳೆಯಿಂದ ನಮ್ಮ ಮಕ್ಕಳನ್ನು ಗಮನ ಕೊಟ್ಟು ನೋಡ್ತಾ ಇರ್ತಾರೆ. ಯಾವ ಮಕ್ಕಳಲ್ಲಿ ಏನು ವಿಶೇಷತೆ ಇದೆ, ಏನು ಬಲಹೀನತೆಗಳು ಇದೆ, ಅದನ್ನು ಕಮ್ಮಿ ಕೊರತೆಗಳು ಏನಿದೆ ಅದನ್ನು ತುಂಬಿಸೋ ಒಂದು ವಿಶೇಷವಾದ ಶಕ್ತಿಯನ್ನು, ಪ್ರೇರಣೆಯನ್ನು ನಿರಂತರ ಕೊಡ್ತಾ ಇರ್ತಾರೆ. ಅಮೃತ ವೇಳೆಯಿಂದ ಭಾಗ್ಯವಿಧಾತ ಆದ ಬ್ರಹ್ಮ ಮಾ ಅವರು ಪ್ರತಿಯೊಂದು ಮಕ್ಕಳ ಭಾಗ್ಯವನ್ನು ನೋಡುತ್ತಾ ಅವರಲ್ಲಿ ವಿಶೇಷವಾದ ಶಕ್ತಿಗಳನ್ನು, ಧೈರ್ಯವನ್ನು, ಉಮಂಗ ಉತ್ಸಾಹವನ್ನು ತುಂಬಿಸುವ ಒಂದು ಪಾಲನೆ ಮಾಡ್ತಾರೆ. ಶಿವಬಾಬಾ ಅಂತೂ ಎಲ್ಲರ ಜೊತೆ ಇದ್ದೇ ಇದ್ದಾರೆ. ಆದರೆ ವಿಶೇಷವಾಗಿ ಬ್ರಹ್ಮ ಅವರ ಪಾಲನೆ ಕೂಡ ಅಮೃತ ವೇಳೆಯಿಂದ ಪ್ರಾಪ್ತಿಯಾಗುತ್ತೆ. ಮತ್ತೆ ಇದರಲ್ಲಿ ಸೆಕೆಂಡ್ ಪಾಯಿಂಟ್ ತಿಳಿಸ್ತಿದ್ದಾರೆ. ಹೀಗೆ ಲೌಕಿಕದಲ್ಲಿ ಅಂದರೆ ಬ್ರಾಹ್ಮಣ, ಈಗ ಬ್ರಾಹ್ಮಣ ಜೀವನದಲ್ಲಿ ಕೂಡ ಆ ನಿಯಮದ ಅನುಸಾರ ಕೆಲವರಿಗೆ ವಿಶೇಷವಾದ ಒಂದು ಪದಾರ್ಥಗಳನ್ನು ಭೋಜನದಲ್ಲಿ ಕೊಟ್ಟು ಅವರ ಒಂದು ಪಾಲನೆಯನ್ನು ಮಾಡ್ತಾರೆ. ಅವರಿಗೆ ಎಕ್ಸ್ಟ್ರಾ ಹೆಲ್ಪನ್ನು ನೀಡ್ತಾರೆ. ಅಂದರೆ ಈಗ ಡಯಾಬಿಟಿಕ್ ಆಗಿದ್ರೆ ಅವರಿಗೆ ಸ್ವೀಟ್ ಕಡಿಮೆ ಇರುವ ಒಂದು ವಿಶೇಷವಾದ ಫುಡ್ಸ್ ಆಗಲಿ, ಫೈಬರ್ ರಿಚ್ ಫುಡ್ಸ್ ಆಗಲಿ, ಹಾಗೆ ಹೇಗೆ ಕೊಡ್ತಾರೆ ಬ್ರಾಹ್ಮಣರ ಪಾಲನೆಯಲ್ಲಿ, ಹಾಗೆ ಬ್ರಹ್ಮ ಮಾ ಅವರು ಕೂಡ ಮಕ್ಕಳ ಒಂದು ವಿಶೇಷವಾದ ಸ್ನೇಹ ಇರುವ ಕಾರಣ ವತನದಲ್ಲಿ ಇದ್ದು ಕೂಡ ಮಕ್ಕಳಿಗೆ ವಿಶೇಷವಾದ ಶಕ್ತಿಗಳನ್ನು ಕೊಡ್ತಾ ಇರ್ತಾರೆ. ಅಂದರೆ ಮಕ್ಕಳನ್ನ ಮುಂದೆ ಒರೆಸೋದಕ್ಕೆ ಅವರು ವಿಶೇಷವಾಗಿ ಒಂದು ಶಕ್ತಿಗಳನ್ನು ಕೊಡ್ತಾರೆ. ತಂದೆಗಂತೂ ಅಂದರೆ ಬ್ರಹ್ಮ ಮಾಗೆ ಅಂತೂ ವತನದಲ್ಲಿ ಮಕ್ಕಳಿಲ್ಲ ಅಂದರೆ ಒಂದು ವತನದ ಒಂದು ಅಲಂಕಾರ ಅನ್ಸಲ್ಲ. ಅಂದರೆ ಮಕ್ಕಳೇ ವತನದ ಅಲಂಕಾರ ಅನ್ನುವ ಭಾವನೆಯಲ್ಲಿ ಬ್ರಹ್ಮ ಅಮ್ಮ ಅವರು ಶುದ್ಧವಾದ ಆತ್ಮಿಕ ಸ್ನೇಹದಿಂದ, ಆತ್ಮಿಕ ಮಮಕಾರದಿಂದ ಸೂಕ್ಷ್ಮವತನದಲ್ಲಿ ಕೂಡ ಮಕ್ಕಳನ್ನ ವಿಶೇಷವಾಗಿ ಎಮರ್ಜ್ ಮಾಡ್ತಾ ಇರ್ತಾರೆ. ಅವರಿಗೆ ಸ್ಪೆಷಲ್ ಆದ ಒಂದು ಒಂದು ನೆನಪು ಪ್ರೀತಿಯನ್ನ ಕೊಡ್ತಾ ಇರ್ತಾರೆ. ಹೇಗೆ ಸಾಕಾರದಲ್ಲಿ ನೆನಪಿದೆ ಅಲ್ವಾ, ಬ್ರಹ್ಮ ಬಾಬಾ ಅವರು ವಿಶೇಷವಾಗಿ ಗ್ರೂಪ್ಗಳು ಬಂದಾಗ ಅವರಿಗೆ ಒಂದು ವಿಶೇಷವಾದ ಸ್ನೇಹದ ಸ್ವರೂಪ ಆಗಿ ಅವರ ಕೈಯಿಂದ ಸ್ವಯಂ ಆಗಿ ಟೋಲಿಯನ್ನ ತಿನ್ನಿಸ್ತಾ ಇದ್ರು. ಅದೇ ಥರ ಸ್ನೇಹದ ಸಂಸ್ಕಾರ ಇರುವ ಕಾರಣ ಆ ಒಂದು ಸಂಸ್ಕಾರದ ಅನುಸಾರ ಪ್ರಾಕ್ಟಿಕಲ್ ಆಗಿ ಇವಾಗ ಕೂಡ ಮಕ್ಕಳ ಒಂದು ವಿಶೇಷತೆಯನ್ನ ನೋಡೋದು, ಅವರ ಬಲಹೀನತೆಗಳನ್ನ ತುಂಬಿಸುವ ಒಂದು ಶಕ್ತಿ ಕೊಡೋದು, ಈ ಥರ ಒಂದು ಕಾರ್ಯವನ್ನ ಬ್ರಹ್ಮ ಬಾಬಾ ಅವರು ಈಗಲೂ ನಗಿಸ್ತಾ ಇದ್ದಾರೆ. ಸೊ ಅದಕ್ಕೆ ತಂದೆಯವರು ತಿಳಿಸಿದ್ದಾರೆ, ಅಮೃತ್ ವೇಳೆ ವಿಶೇಷವಾಗಿ ಬ್ರಹ್ಮ ಮಾ ಅವರಂತೂ ಮಕ್ಕಳನ್ನ ಬನ್ನಿ ಮಕ್ಕಳೇ ಬನ್ನಿ ಮಕ್ಕಳೇ ಅಂತ ಸ್ನೇಹದ ಒಂದು ಮಗಿಲಿನಲ್ಲಿ ಮಕ್ಕಳನ್ನ ಆಹ್ವಾನ ಮಾಡ್ತಾ ಇರ್ತಾರೆ. ವಿಶೇಷ ಶಕ್ತಿಗಳನ್ನ ಅವ್ರ ಮೇಲೆ ಕೂರಿಸ್ತಾ ಇರ್ತಾರೆ. ಹೀಗೆ ಲೌಕಿಕದಲ್ಲಿದ್ದಾಗ ಬ್ರಹ್ಮ ಬಾಬಾ ಅವರು ಮಕ್ಕಳ ಪಾಲನೆ ಹೇಗೆ ಮಾಡ್ತಿದ್ರು, ಅವ್ರಿಗೆ ತುಪ್ಪವನ್ನು ಕುಡಿಸ್ತಾ ಇದ್ರು, ಅದರ ಜೊತೆ ಜೊತೆ ಎಕ್ಸಸೈಸನ್ನು ಕೂಡ ಮಾಡಿಸ್ತಾ ಇದ್ರು. ಈಗ ಕೂಡ ಬಾಬಾ ಅವರು ವತನದಲ್ಲಿ ಇದ್ದು ಬ್ರಹ್ಮ ಬಾಬಾ ಅವರು ಸೂಕ್ಷ್ಮ ಶಕ್ತಿಗಳು ಅಂದರೆ ತುಪ್ಪದ ರೂಪದಲ್ಲಿ ಸೂಕ್ಷ್ಮ ಶಕ್ತಿಗಳನ್ನ ಮಕ್ಕಳಿಗೆ ಕೊಡ್ತಾ ಇರ್ತಾರೆ. ಅದ್ರ ಜೊತೆ ಜೊತೆ ಅಭ್ಯಾಸ ಮಾಡೋದಕ್ಕೆ ಎಕ್ಸಸೈಸಸ್ ಅನ್ನ ಕೊಡ್ತಾರೆ, ಅಂದ್ರೆ ಹೋಮ್ವರ್ಕ್ ಅನ್ನ ಕೊಡ್ತಾರೆ. ಬುದ್ಧಿ ಬಲದಿಂದ ಮೂರು ಕಗೆ ಹೋಗಾಗಿಸ್ತಾ ಇರ್ತಾರೆ. ಆ ರೂಪದಲ್ಲಿ ಬುದ್ಧಿಗೆ ಎಕ್ಸಸೈಸ್ ಅನ್ನ ಬಾಬಾ ಅವರು ಕೊಡ್ತಾರೆ. ಈಗೀಗ ಪರಂಧಾಮಕ್ಕೆ ಹೋಗಿ ಅಂತಾರೆ, ಈಗೀಗ ಸೂಕ್ಷ್ಮವತನಕ್ಕೆ, ಮತ್ತೆ ಈಗೀಗ ಸಾಕಾರಿ ಸೃಷ್ಟಿ ಬ್ರಾಹ್ಮಣ ಜೀವನದಲ್ಲಿ ಹೋಗಿ ಅಂತ ಮಕ್ಕಳನ್ನ ಹೋಗಾಗಿಸ್ತಾ ಇರ್ತಾರೆ. ಅಂದ್ರೆ ಎಕ್ಸಸೈಸ್ ಅನ್ನ ಮಾಡಿಸ್ತಾರೆ. ಇಂತಹ ವಿಶೇಷ ಪಾಲನೆಯನ್ನ ಜೀವನದಲ್ಲಿ ಸದಾ ಸ್ಮೃತಿಯಲ್ಲಿ ಇಟ್ಕೊಳ್ಳಿ. ಈಗ ಗೊತ್ತಾಯ್ತಾ ಬ್ರಹ್ಮ ಅಮ್ಮ ಅಮೃತ ವೇಳೆಯಿಂದ ಏನ್ ಮಾಡ್ತಾರೆ ಅಂತ. ಎಷ್ಟು ರಮಣೀಕವಾಗಿ ತಂದೆಯವರು ತಿಳಿಸಿದ್ದಾರೆ. ಈ ತರ ವಿಶೇಷವಾದ ಪಾಲನೆಯನ್ನ ತಗೊಳೋಕೆ ನಿಮಿತ್ತ ಏನಾಗಿದೆ, ಅಮೃತ ವೇಳೆಯ ಒಂದು ಅಭ್ಯಾಸ. ಈ ಅಭ್ಯಾಸವನ್ನ ಕಂಟಿನ್ಯೂ ಮಾಡೋಣ. ಇದರಲ್ಲಿ ನಾಲ್ಕನೆಯ ಪಾಯಿಂಟ್ ಅಲ್ಲಿ ತಿಳಿಸ್ತಿದ್ದಾರೆ, ಅಮೃತ್ ವೇಳೆ ಬಾಬಾ ಮಕ್ಕಳನ್ನ ಪೂರ್ತಿ ದಿನಕ್ಕೆ ಬೇಕಾಗಿರುವ ಎಲ್ಲ ತಯಾರಿಗಳನ್ನ ಮಾಡ್ತಾರೆ. ಅಮೃತ್ ವೇಳೆ ವಿಶೇಷವಾದ ಸಮಯ ಆಗಿದೆ. ಹೇಗೆ ಲೌಕಿಕದಲ್ಲಿ ತಂದೆ ತಾಯಿ ಮಕ್ಕಳನ್ನ ಬೆಳಗ್ಗೆ ಎಬ್ಬಿಸಿ ಅವರಿಗೆ ಸ್ನಾನ ಪಾನೀಯವನ್ನ ಮಾಡಿಸಿ ಅವ್ರನ್ನ ತಯಾರು ಮಾಡ್ತಾರೆ. ದಿನ ಪೂರ್ತಿ ತಿನ್ನೋದು, ಓಡಾಡೋದು ಮತ್ತು ಓದೋದು ಇದೇ ನಿಮ್ಮ ಕರ್ತವ್ಯ ಆಗಿದೆ ಅಂತ ಹೇಗೆ ತಿಳಿಸ್ತಾರೆ, ಹಾಗೆ ಬಾಪ್ ದಾದಾ ಅವರು ಕೂಡ ಅಮೃತ ವೇಳೆಯಲ್ಲಿ ನಾವು ಮಕ್ಕಳಿಗೆ ಪಾಲನವನ್ನು ಕೊಡ್ತಾರೆ. ಅಂದರೆ ಏನು, ಪೂರ್ತಿ ದಿನಕ್ಕೆ ಬೇಕಾಗಿರುವ ಶಕ್ತಿಯನ್ನು ತುಂಬಿಸ್ತಾರೆ. ಈ ವಿಶೇಷ ಇದು ಆಗಿದೆ ವಿಶೇಷವಾದ ಪಾಲನೆಯ ಸಮಯ. ಅದಕ್ಕೆ ಅಮೃತ ವೇಳೆಯ ಮಹತ್ವವನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಿದ್ದಾರೆ. ಫಿಫ್ತ್ ಪಾಯಿಂಟಲ್ಲಿ ಬಾಬಾ ಅವರು ತಿಳಿಸ್ತಿದ್ದಾರೆ, ಅಮೃತ್ ವೇಳೆ ತಂದೆಯವರು ಮಕ್ಕಳಿಗೆ ಕಂಗ್ರ್ಯಾಚುಲೇಷನ್ಸ್ ಅಥವಾ ಮುಬಾರಕನ್ನು ತಿಳಿಸ್ತಾ ಇರ್ತಾರೆ, ಶುಭಾಶಯಗಳನ್ನ ತಿಳಿಸ್ತಾ ಇರ್ತಾರೆ. ಶುಭ ದಿನದ ಒಂದು ಧೈರ್ಯವನ್ನು ತುಂಬಿಸ್ತಾರೆ. ಅಂದರೆ ಇವತ್ತು ಎಲ್ಲ ಒಳ್ಳೆಯದೇ ಆಗುತ್ತೆ ಅನ್ನುವ ಉಮಂಗ, ಉತ್ಸಾಹ, ಧೈರ್ಯವನ್ನು ಅಮೃತ್ ವೇಳೆ ತಂದೆಯವರು ತುಂಬಿಸ್ತಾ ಇರ್ತಾರೆ. ಬಾಪ್ ದಾದಾ ಅಂತೂ ಸದಾ ಸ್ನೇಹಿಯಾಗಿ ಮಕ್ಕಳನ್ನು ಅಮೃತ್ ವೇಳೆ ಅವರಿಗೆ ಮುಬಾರಕನ್ನು ತಿಳಿಸ್ತಾ ಇರ್ತಾರೆ. ವಾ ನನ್ನ ಮಕ್ಕಳೇ ವಾ ಅನ್ನುವ ಒಂದು ಗೀತೆಯನ್ನು ಆಗಿ ಆ ಗೀತೆಯನ್ನು ಎಲ್ಲರಿಗೂ ತಿಳಿಸ್ತಾ ಇರ್ತಾರೆ. ಬಾಬಾ ಅವರು ಕೇಳ್ತಿದ್ದಾರೆ, ನೀವು ಆ ಗೀತೆಯನ್ನು ಕೇಳ್ತಿದ್ದೀರಾ ಅಂತ. ಅಂದರೆ ನಾವು ಅಮೃತ್ ವೇಳೆ ಇದ್ದಾಗ ಮಾತ್ರ ಇಂತಹ ಒಂದು ಗೀತೆಗಳನ್ನ ಕೇಳೋದಕ್ಕೆ ಸಾಧ್ಯ. ಮತ್ತು ಬಾಬಾ ಅವರು ತಿಳಿಸ್ತಿದ್ದಾರೆ, ಈಗ ಇವತ್ತು ಅಮೃತ್ ವೇಳೆಯಲ್ಲಿ ಎಲ್ಲ ಮಕ್ಕಳ ಒಂದು ಸ್ನೇಹದ ಹಾಡನ್ನು ಕೇಳ್ತಾ ಇದ್ದೆ. ಸಮಾನವಾಗಿ ಇರುವ ಮಕ್ಕಳ ಒಂದು ಮಿಲನದ ಹಾಡನ್ನು ಕೇಳ್ತಾ ಇದ್ದೆ. ಸಂಪರ್ಕದಲ್ಲಿ ಇರುವ ಮಕ್ಕಳ ಉಮಂಗ ಉತ್ಸಾಹದ ಒಂದು ಮಾತುಗಳನ್ನ ಕೇಳ್ತಾ ಇದ್ದೆ. ಬಾಂದೇಲಿ ಮಾತಾಯಿ ಅಂದರೆ ಬಂಧನದಲ್ಲಿ ಇರುವ ಮಕ್ಕಳ ಒಂದು ಮುದ್ದಾದ ಸಿಹಿಯಾದ ಕಂಪ್ಲೇಂಟ್ಸನ್ನು ಕೂಡ ಕೇಳ್ತಾ ಇದ್ದೆ. ಎಲ್ಲ ಮಕ್ಕಳು ಸ್ನೇಹದ ಪುಷ್ಪವನ್ನು ಬಾಪ್ದಾದ ಅವ್ರ ಹತ್ರ ತಲುಪಿಸ್ತಾ ಇದ್ರು. ಅಂದರೆ ನೆನಪಿನಿಂದ ದೇಶ ವಿದೇಶದ ಮಕ್ಕಳ ಒಂದು ಸಮರ್ಥ ಸಂಕಲ್ಪದ ಒಂದು ವಿಶೇಷ ಪ್ರತಿಜ್ಞೆಗಳು ಕೂಡ ತಂದೆಯವರ ಹತ್ರ ಹೋಗ್ತಾ ಇತ್ತು. ಬಾಪ್ದಾದ ಅವರಂತೂ ಎಲ್ಲರ ಮಕ್ಕಳ ಜೊತೆ ಸ್ನೇಹದ ಒಂದು ಸಂಕಲ್ಪ ಮತ್ತು ಸಮರ್ಥ ಸಂಕಲ್ಪದ ರೆಸ್ಪಾನ್ಸ್ ಅಂತೂ ಕೊಡ್ತಾ ಇದ್ರು. ಸದಾ ಬಾಪ್ದಾದಾಗೆ ಸ್ನೇಹಿ ಭವ ಅಂತ ವರದಾನ ಕೊಡ್ತಿದ್ರು. ಸದಾ ಸಮರ್ಥ ಸಮಾನ ಆಗಿ ಅನ್ನುವ ಒಂದು ವರದಾನ ಕೊಡ್ತಿದ್ರು. ಸದಾ ಉಮಂಗ ಉತ್ಸಾಹದ ದ್ವಾರ ತಂದೆಯ ಒಂದು ಸಮೀಪತೆಯ ಅನುಭವ ಮಾಡಿ ಅನ್ನುವ ಒಂದು ವರದಾನ. ಲಗನ್ ಕಿ ಅಗ್ನಿ ದ್ವಾರ ಬಂಧನ ಮುಕ್ತ ಸ್ವತಂತ್ರ ಆತ್ಮ ಭವ. ಲಗನಿನ ಒಂದು ಅಗ್ನಿಯ ದ್ವಾರ ಬಂಧನ ಮುಕ್ತ ಸ್ವತಂತ್ರ ಆತ್ಮಗಳು ಆಗಿ ಅನ್ನುವ ಒಂದು ವರದಾನ. ಈ ಥರ ವಿಶೇಷವಾಗಿ ಯಾವ್ಯಾವ ಮಕ್ಕಳಿಗೆ ಎಂತಹ ವರದಾನ ಬೇಕು ಅಂತಹ ವರದಾನಗಳನ್ನ ತಂದೆಯವರು ಅವರಿಗೆ ಮಕ್ಕಳಿಗೆ ಕೊಡ್ತಾಯಿದ್ರು. ಮಕ್ಕಳ ಒಂದು ಸತ್ಯವಾದ ಸ್ನೇಹ ಮತ್ತು ಮನಸ್ಸಿನಿಂದ ಹೃದಯದಿಂದ ಬರ್ತಿರುವ ಒಂದು ಮಾತುಗಳು, ಆವಾಜ್ ಏನಿದೆ ಅದು ಕುಂಭಕರ್ಣ ಆತ್ಮಗಳನ್ನು ಅವಶ್ಯವಾಗಿ ಎಬ್ಬಿಸುತ್ತೆ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಅಂದರೆ ಮಕ್ಕಳು ಸ್ನೇಹಿಯಾಗಿ ತಮ್ಮ ಮನಸ್ಸಿನಿಂದ ತಂದೆಯವರ ಜೊತೆ ಪ್ರೀತಿಯಾಗಿ ಇದ್ದು ಅಮೃತ್ ವೇಳೆ ಸ್ಮೃತಿ ಮಾಡಿದಾಗ ಅದರದ್ದು ಎಫೆಕ್ಟ್, ಅದರದ್ದು ಪ್ರಭಾವ ಅಜ್ಞಾನ ನಿದ್ರೆಯಲ್ಲಿರುವ ಕುಂಭಕರ್ಣಗಳ ಮೇಲೆ ಕೂಡ ಬೀಳುತ್ತೆ ಅಂತ ಹೇಳ್ತಿದ್ದಾರೆ. ಇದು ವಿಶೇಷವಾಗಿ ನಾವು ಅಮೃತ್ ವೇಳೆ ಮಾಡೋಕ್ಕೆ ಸಾಧ್ಯವಾದ ಒಂದು ಸೇವೆಯಾಗಿದೆ. ತಂದೆಯ ಈ ಸ್ನೇಹ ಏನಾಗಿದೆ ಅದು ವಿಶೇಷವಾಗಿ ನಮ್ಮನ್ನು ಬಂಧನದಲ್ಲಿ ಹಾಕುವ ಪ್ರತಿಯೊಂದು ಆತ್ಮಗಳನ್ನು ಕೂಡ ಆ ಬಂಧನ ಮುಕ್ತರನ್ನಾಗಿ ಮಾಡೋದಕ್ಕೆ, ಪ್ರಭು ಸ್ನೇಹದಲ್ಲಿ ಅವ್ರನ್ನ ತರಿಸೋದಕ್ಕೆ ಸಾಧ್ಯ ಆಗುತ್ತೆ. ಬಾಬಾ ಅವರು ವಿಶೇಷವಾಗಿ ಬಂಧನದಲ್ಲಿ ಇರುವ ಮಕ್ಕಳಿಗೆ ಉಮಂಗ ಉತ್ಸಾಹವನ್ನು ತರಿಸ್ತಾರೆ. ನಿಮಗೆ ಶುಭ ದಿನಗಳು, ಒಳ್ಳೆಯ ದಿನಗಳು ಬರೋದಕ್ಕೆ ಸಮೀಪ ಇದೆ, ಹಿಮ್ಮತ್ ಧೈರ್ಯದಲ್ಲಿ ಇರಿ ಅಂತ ಹೇಳಿ ಅವರಿಗೆ ಉಮಂಗೋತ್ಸಾಹವನ್ನು ತುಂಬಿಸ್ತಾರೆ. ಯಾವಾಗ? ಅಮೃತ್ ವೇಳೆಯ ಸಮಯದಲ್ಲಿ. ಹೀಗೆ ಭಿನ್ನ ಭಿನ್ನ ರೂಪದಲ್ಲಿ ಅನೇಕ ಮಕ್ಕಳಿಗೆ ಅನೇಕ ಆತ್ಮರ ಒಂದು ಪಾಲನೆಯನ್ನು ಮಾಡ್ತಾರೆ ತಂದೆಯವರು ಅಮೃತ್ ವೇಳೆಯ ಸಮಯದಲ್ಲಿ. ಈ ಮಹತ್ವಿಕೆಯನ್ನು ತಿಳಿದು ನಾವೆಲ್ಲ ಅಮೃತ್ ವೇಳೆಯನ್ನು ನಿಯಮಿತ ರೂಪದಲ್ಲಿ ಕನ್ಸಿಸ್ಟೆಂಟ್ ಆಗಿ ಪ್ರತಿನಿತ್ಯ ಮಾಡುವ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಳೋಣ. ಈಗ ಆವಾಗ ನಮ್ಮಲ್ಲಿರುವ ಬಲಹೀನತೆಗಳನ್ನು ಓಡಿಸೋದಕ್ಕೆ ಏನು ಶಕ್ತಿಗಳು ಬೇಕು ಅದು ತಂದೆಯವರು ಪ್ರತಿಯೊಂದು ಮಗುವಿಗೆ ಕೊಡ್ತಾರೆ. ಓಂ ಶಾಂತಿ.